ನಮಸ್ತೆ ವೀಕ್ಷಕರೇ, ನಮ್ಮ ಸಕಲ ಕಲಾ ವಲ್ಲಭರು YouTube ಚಾನೆಲ್ನ ಪರವಾಗಿ ತಮ್ಮೆಲ್ಲರಿಗೂ ಸ್ವಾಗತ. ನಲ್ಲತಂಗ ಸತ್ಯ ಪರೀಕ್ಷೆ ಶನಿ ಪ್ರಭಾವ ನಾಟಕದ 5ನೇ EPISODE ಇದಾಗಿದ್ದು, ನಾಟಕ ಪ್ರಿಯರಿಗೆ ನಮ್ಮ ಪುಟ್ಟ ಪ್ರಯತ್ನ. ಬನ್ನಿ ನೋಡೋಣ.
ಪ್ರಭುವೇ, ಎಡಭುಜನ್ನು ನಡುಗುತ್ತಿದೆ, ಎಡಭುಜವೋ ನಡುಗುತ್ತಿದೆ ಪ್ರಭುವೇ. ಮುಂದೇನು ಕಾದಿದೆ ಈ ಪರಿಯಿದ್ದವ ನಾ ಕಾಣೆನು ಪ್ರಭುವೇ. ಪ್ರಭು, ಈ ದಿವಸ ಯುದ್ಧವನ್ನು ನಿಲ್ಲಿಸಿ ಮುಂದಿನ ಕಾರ್ಯದಲ್ಲಿ ತೊಡಗುವುದು ಉತ್ತಮವೆಂದು ತೋರುತ್ತಿದೆ ಮಹಾಪ್ರಭು.
ಮಂತ್ರಿಗಳೇ, ಮಂತ್ರಿಗಳೇ, ಮಾದ್ರ ದೇಶದ ಒಡೆಯನಾದ ಅಶ್ವಪತಿಯ ಮೇಲೆ ಯುದ್ಧಕ್ಕೆ ಹೋಗಬೇಕಾಗಿರುವುದು.
ಪ್ರಭು,
ಆದ್ದರಿಂದ ನೀನು ಸೈನ್ಯವನ್ನು ರಥವನ್ನು ಸಿದ್ಧಪಡಿಸುವಂತ ನಾವು.
ಯಾರಲ್ಲಿ ರಥವನ್ನು ಸೈನಿಕರನ್ನು ಸಿದ್ಧಪಡಿಸುವಂತೆ ಏರ್ಪಾಡು ತಿಳಿಸಿ.
ಅಶ್ವಪತಿ, ನಾನು ನಿನಗೆ ಏನು ಅಪರಾಧವನ್ನು ಮಾಡಿದ್ದೆ ನನ್ನ ಮೇಲೆ ಯುದ್ಧಕ್ಕೆ ಬರಲು?
ರಾಮಸಿಂಹ, ಅಪರಾಧವೋ ನಿರಪರಾಧವೋ ಅದೆಲ್ಲವೋ ನನಗೆ ತಿಳಿದು. ಈಗ ಯುದ್ಧ ಮಾಡುವೆಯೋ ಅಥವಾ ಸೋತನೆಂದು ನನಗೆ ಕಪ್ಪ ಕಣೆಯನ್ನು ಕೊಡುತ್ತಾ ಬದುಕಿರುವೆಯೋ?
ಮದನ್ನು ಯುದ್ಧಕ್ಕೆ ಸಿದ್ಧನಾಗು. ಇಂದಿನ ದಿನ ಕದನವೆಂದು ಮುಂದೆ ತಿಳಿದು ಬಾರಲು. ಇಂದಿನ ದಿನ ಕದನವೆಂದು ಮುಂದೆ ತಿಳಿದು ಬಾರಲು. ಇಂದಿನ ದಿನ ವಿಜಯ ಬರವ ನಳಿಸೆ ಮುಂದೆ ಬಾರಲು, ಮುಂದೆ ಬಾರಲು, ಮುಂದೆ ಬಾರಲು.
ಅಟ್ಟ ಆಟದಿಂದ ಮೆಟ್ಟಿ ಎತ್ತಿ ಬೀಳುತ್ತೀಯನು. ಅಟ್ಟ ಆಟದಿಂದ ಮೆಟ್ಟಿ ಬೀಳುತ್ತೀಯನೆ. ಮುಷ್ಟಿಯಿಂದ ಹಿಡಿದು ನಿನ್ನ, ಮುಷ್ಟಿಯಿಂದ ಹಿಡಿದು ನಿನ್ನ ಹತ್ಯೆ ಕೊಲ್ಲುವೆ, ಕೊಲ್ಲುವೆ.
ಅದಾಮನೆ ಮದಾಂಧನೆ ಕಠೋರ ಕೂಲ ಏಳಿಯೇ. ಅದಾಮನೆ ಮದಾಂಧನೆ ಕಠೋರ ಏಡಿಯೇ, ಅದಾಮನೆ ಮದಾಂಧನೆ ಕಠೋರ ಗೋಳ ಏಡಿಯೇ. ಎಲ್ಲವೋ ಮದಾಂಧ, ಯುದ್ಧಕ್ಕೆ ಸಿದ್ಧನಾಗು.
ಇಲ್ಲ ನೀಚ, ಯುದ್ಧ ಅಲ್ಲ ಯುದ್ಧ. ನಾವಿರ್ಬೇಕು.
ಅಯ್ಯೋ ಪ್ರಭುವೇ, ಅಯ್ಯೋ ಮಹಾಪ್ರಭು, ಧರಣಿ ಪ್ರಜೆಯ ಪರ್ವ ಪ್ರಭುವೇ, ನಿಮಗೆ ಇಂತಹ ಗತಿಯು ಒದಗಿದೆ. ಅಯ್ಯೋ ಮಹಾಪ್ರಭು,
ಮಂತ್ರಿಗಳೇ, ಸೈನ್ಯಾಧ್ಯಕ್ಷರೇ, ಆಹಾ,
ಧರಣಿ ಪ್ರಜೆಯ ಪರ್ವ ಪ್ರಭುವೇ, ನಿಮಗೆ ಇಂತಹ ಗತಿಯು ಒದಗಿದೆ. ಅಲಾರೆ ನಕಟ ವಿಧಿಯೇ. ಅಯ್ಯೋ ಮಹಾಪ್ರಭು, ತಾಳಲಾರೆ ನಕಟ ವಿಧಿಯೇ, ಧರಣಿ ಪ್ರಜೆಯ ಪರ್ವ ಪ್ರಭುವೇ, ನಿಮಗೆ ಇಂತಹ ಗತಿಯು ಒದಗಿದೆ. ಅಯ್ಯೋ ಮಹಾಪ್ರಭು, ಸತ್ಯಧರ್ಮದಿಂದ ತಾವು ರಾಜವಾಳಿದ ಪ್ರಭು ಅಲ್ಲವೇ. ಅಯ್ಯೋ ಮಹಾಪ್ರಭು,
ಮಂತ್ರಿಗಳೇ, ಸೈನ್ಯಾಧ್ಯಕ್ಷರೇ, ಆಹಾ,
ಸತ್ಯಧರ್ಮದಿಂದ ತಾವು ರಾಜವಾಳಿದ ಪ್ರಭು ಅಲ್ಲವೇ. ನಿಮಗೆ ಇಂತಹ ಗತಿಯು ಒದಗಿದೆ. ಅಯ್ಯೋ ಮಹಾಪ್ರಭು, ನಿಮಗೆ ಇಂತಹ ಗತಿಯು ಒದಗಿದೆ.
ಮಂತ್ರಿಗಳೇ, ಸೈನ್ಯಾಧ್ಯಕ್ಷರೇ.
ತಾಳಲಾರೆ ನಗದ ವಿಧಿಯೇ. ಅಯ್ಯೋ ಮಹಾಪ್ರಭು, ತಾಳಲಾರೆ ನಗದ ವಿಧಿಯೇ, ಧರುಣಿ ಪ್ರಜೆಯ ಬರುವ ಪ್ರಭುವೇ, ಪ್ರಭುವೇ, ಪ್ರಭುವೇ.
ಅಯ್ಯೋ ಮಹಾಪ್ರಭು,
ಅಯ್ಯ ಮಂತ್ರಿ,
ಅಯ್ಯೋ ಮಹಾಪ್ರಭು, ಅರಮನೆಯನ್ನು ಬಿಟ್ಟು ಹೊರಡುವಾಗ ಮಾತೆಯವರಾದ ಸುಶೀಲಾದೇವಿಯವರು ನಾನು ಸಹ ಎಷ್ಟು ವಿಧವಾಗಿ ಹೇಳಿದರು ಕೇಳದೆ ರಾಜರು ಯುದ್ಧಕ್ಕೆ ಬಂದು ಮಡಿದರು. ಈ ಶಿರಸ್ಸನ್ನು ತೆಗೆದುಕೊಂಡು ಹೋಗಿ ಮಾತೆಯವರಾದ ಸುಶೀಲಾದೇವರಿಗೆ ತೋರಿಸುವೆನು.
ಅಯ್ಯ ಮಂತ್ರಿ, ನಿನ್ನನ್ನು ನೋಡಿದರೆ ನನಗೆ ಬಹಳ ಕನಿಕರ ಉಂಟಾಗುವುದು. ನೀನು ಈ ರಾಜ್ಯವನ್ನು ಬಾಳುತ್ತಾ ವರ್ಷಕ್ಕೊಂಬತ್ತು ಸಾರಿ ನನಗೆ ಕಪ್ಪ ಕಾಣಿಯನ್ನು ಕೊಡುತ್ತಾ ರಾಜ್ಯಭಾರವನ್ನು ಮಾಡು. ನಾನೀಗ ನನ್ನ ರಾಜ್ಯಕ್ಕೆ ಹೊರಡು. ಮಂತ್ರಿಗಳೇ, ಸೈನ್ಯಾಧ್ಯಕ್ಷರೇ, ನಮ್ಮ ರಾಜ್ಯಕ್ಕೆ ಹೋಗಲು ಜನ ಜೊತೆಗೆ ಸಿದ್ಧವನ್ನು ಪಡಿಸಿ.
ನಿಮ್ಮ ಇಷ್ಟದಂತೆ ಆಗಲಿ ಮಹಾಪ್ರಭು. ವಿಧಿ ನೀಲೆನ್ನುತ್ತ ವಿಧ ವಿಧ ಮಾಡುವೆ ವಿಧಿ ವಿಧಿ ವಿಧಿ. ಅಯ್ಯೋ ವಿಧಿ, ಅಯ್ಯೋ ಪರಮಾತ್ಮ, ವಿಧಿ ನೀಲೆನ್ನುತ್ತ ವಿಧ ವಿಧ ಮಾಡುವೆ ದಾತನ ಸೇವೆಯ ಪ್ರೀತಿಯ ಮಾಡದೆ. ಅಯ್ಯೋ ಮಹಾಪ್ರಭು, ದಾತನ ಸೇವೆಯ ಪ್ರೀತಿಯ ಮಾಡದೆ ಮತೆಗೆ ಶಿರವ ಒಪ್ಪಿಸಲೇ. ಅಯ್ಯೋ ಮಹಾಪ್ರಭು, ಮಾತೆಗೆ ಶಿರವ ಒಪ್ಪಿಸಲೇ ಈ ತರ ಜನ್ಮವ ಈ ತರ ಮಾಡುವೆ. ಅಯ್ಯೋ ಮಹಾಪ್ರಭು, ಈ ತರ ಜನ್ಮವ ಈ ತರ ಮಾಡುವೆ, ಈ ತರ ಜನ್ಮವು ಈ ತರ ಮಾಡುವೆ. ವಿಧಿ ನೀಲೆನ್ನುತ್ತ ವಿಧ ವಿಧ ಮಾಡುವೆ ವಿಧಿ ವಿಧಿ ವಿಧಿ. ಅಯ್ಯೋ ಮಹಾರಾಣಿಗೆ ಏನೆಂದು ಈ ವಿಚಾರವನ್ನು ತಿಳಿಸಲಿ?
ನೀನ್ ಮಾತಾಡ ಮಾಡಿ ಮಾತು.
ಮಂತ್ರಿಗಳೇ,
ಅಮ್ಮ ಅಮ್ಮ
ಮಂತ್ರಿಗಳೇ, ನನ್ನ ಪ್ರಾಣಕಾಂತನಲ್ಲಿ ಓಹೋ ಹೊರಗಡೆ ನಿಂತಿರುವರೆ?
ಅಮ್ಮ
ಸಖಿ, ಬೇಗನೆ ಮಂಗಳಾರತಿಯನ್ನು ತೆಗೆದುಕೊಂಡು ಬಾ. ಯುದ್ಧದಲ್ಲಿ ಜಯಶೀಲರಾಗಿ ಬಂದಿರುವ ನನ್ನ ಪ್ರಾಣಕಾಂತರಿಗೆ ಆರತಿಯನ್ನು ಬೆಳಗಿ ಒಳಗೆ ಕರೆತರೋಣ.
ಅಮ್ಮ ಅಮ್ಮ, ಇನ್ನೆಲ್ಲಮ್ಮ ನಿಮ್ಮ ಪ್ರಾಣಕಾಂತರು?
ಮಂತ್ರಿಗಳೇ, ಏನಾಯಿತು ಮಂತ್ರಿಗಳೇ?
ಅಮ್ಮ, ರಣರಂಗದಲ್ಲಿ ಮಡಿದು ಸ್ವರ್ಗಸ್ಥರಾದರಮ್ಮ, ಸ್ವರ್ಗಸ್ಥರಾದರು.
ಪ್ರಾಣೇಶ್ವರ, ಮಂತ್ರಿಗಳೇ,
ಅಮ್ಮ
ನನ್ನ
ಅಮ್ಮ, ನಿಮ್ಮ ಪತಿಯ ಶಿರಸ್ಸನ್ನು ತಂದಿರುವೆನು, ತೆಗೆದುಕೊಳ್ಳಿರಿ.
ಮಂತ್ರಿಗಳೇ, ನನ್ನ ಪತಿಯು ಇಲ್ಲದೆ ಈ ಧರೆಯೊಳಗೆ ನಾನು ಹೇಗೆ ಜೀವಿಸಲಿ? ಮಂತ್ರಿಗಳೇ, ನಾನು ನನ್ನ ಪ್ರಾಣಕಾಂತನ ಶಿರಸಮೇತವಾಗಿ ಪ್ರಾಣತ್ಯಾಗವನ್ನು ಮಾಡುವೆನು.
ಅಮ್ಮ, ಅಮ್ಮ
ಬೇಗನೆ ಚಿತೆಯನ್ನು ಸಿದ್ಧಗೊಳಿಸುವರಾಗಿ.
ಅಮ್ಮ, ನೀವು ಸಹ ಹೀಗೆ ಎಂದರೆ ನಿಮ್ಮ ಮಕ್ಕಳನ್ನು ಕಾಪಾಡುವರ್ಯಾರಮ್ಮ?
ಮಂತ್ರಿಗಳೇ, ಸೂರ್ಯನಿಲ್ಲದ ಗಗನವು ಹೇಗೆ ನಿರಾರ್ಥಕವೋ, ನನ್ನ ಪತಿಯು ಇಲ್ಲದೆ ನನ್ನ ಜೀವನವು ಶೂನ್ಯ. ಮಂತ್ರಿಗಳೇ, ಏನು ಹರಿಯದ ಈ ನನ್ನ ಮುದ್ದು ಕಂದಗಳನ್ನು ನಿಮ್ಮ ಕೈಯಲ್ಲಿಡುವೆನು.
ಅಮ್ಮ,
ಇವರಿಗೆ ತಂದೆ ತಾಯಿ ಬಂಧು ಬಳಗವು ಎಲ್ಲವೂ ನೀವೇ. ಇವರಿಗೆ ಯಾವ ಕಷ್ಟವೂ ಬಾರದ ಹಾಗೆ ನೋಡಿಕೊಳ್ಳುವ ಭಾರವು ನಿಮ್ಮದು ಮಂತ್ರಿಗಳೇ.
ಅಯ್ಯೋ ಪರಮೇಶ್ವರ, ಈ ತಬ್ಬಲಿ ಮಕ್ಕಳನ್ನು ಕಾಪಾಡುವ ಭಾರವು ನನ್ನದಾಗಿರುವುದೇ?
ಮಂತ್ರಿಗಳೇ, ಇವರಿಗೆ ತಂದೆ ತಾಯಿ ಬಂಧು ಬಳಗ ಎಲ್ಲವೂ ನೀವೇ.
ಅಮ್ಮ,
ಇವರಿಗೆ ಯಾವ ಕಷ್ಟವೂ ಬಾರದ ಹಾಗೆ ನೋಡಿಕೊಳ್ಳುವ ಭಾರವು ನಿಮ್ಮದೇ. ಮಂತ್ರಿಗಳೇ, ಬೇಗನೆ ಚಿತೆಯನ್ನು ಸಿದ್ಧಗೊಳಿಸಿ.
ಅಮ್ಮ
ನಾನು ನನ್ನ ಪ್ರಾಣಕಾಂತನ ಶಿರ ಸಮೇತವಾಗಿ ಪ್ರಾಣವನ್ನು ಕಳೆದುಕೊಳ್ಳುವೆನು.
ಅಮ್ಮ, ನಿಮ್ಮ ಇಷ್ಟದಂತೆ ಆಗಲಿ. ಯಾರಲ್ಲಿ ಅಗ್ನಿಕುಂಡವನ್ನು ಏರ್ಪಡಿಸಿ. ನೆಲ ಕಪ್ ಕಪ್ ಹೇಳಕ್ಕೆ.
ಪ್ರಾಣೇಶ್ವರ, ಆ ಪ್ರಿಯ ಪ್ರಶಾಂತ ಹೃದಯ ಆನೆಯೆಂದಿದೆಯ ಪ್ರಿಯ.
ಮೈಲಾರಣ್ಣನ ಮಗನು ಅವನು ಬರ್ತಾನೆ. ನಿಮ್ಮ
ಅಣ್ಣ, ಅಣ್ಣ, ನಮ್ಮ ತಂದೆ ತಾಯಿಗಳು ಕಾಣಿಸುತ್ತಿಲ್ಲ. ನನಗೆ ನೋಡಲೇಬೇಕು ಎನ್ನಿಸುತ್ತದೆ ಅಣ್ಣ.
ತಂಗ, ನನಗೂ ನಮ್ಮ ತಂದೆ ತಾಯಿಯವರ ವಿಚಾರ ತಿಳಿದಿಲ್ಲ.
ಹಾಗಾದರೆ ಮಗು ಸಹ ತಿಳಿದಿಲ್ಲವೇ? ನಡೆ, ಪುರದ ನಿವಾಸಿಗಳನ್ನು ಕೇಳೋಣ.
ನಿವಾಸಿಗಳನ್ನು ಕೇಳೋಣ. ಎತ್ತ ಹೋದರು ನಮ್ಮ ತಂದೆ ತಾಯಿಗಳು, ಎತ್ತ ಹೋದರು ನಮ್ಮ ತಂದೆ ತಾಯಿಗಳು, ಹೊತ್ತು ಹೇಗೆ ಕಳೆಯಲಯ್ಯ ನೀವು ಬಂದು ಸಲಹೆಯಮ್ಮನು. ಅಣ್ಣ, ತಂಗ, ಹೊತ್ತು ಹೇಗೆ ಕಳೆಯಲಯ್ಯ ನೀವು ಬಂದು ಸಲಹೆಯಮ್ಮನು. ಅಣ್ಣ, ತಂಗ, ಚರಣಕ್ಕೆರಗಿ ಬೇಡುವೆ, ಚರಣಕ್ಕೆರಗಿ ಬೇಡುವೆ. ಹರ ಹರ ಮುಂದೇನು ಗತಿಯೋ ಯತ ಹೋದರೋ ನಮ್ಮ ತಂದೆ ತಾಯಿಗಳು. ತಂಗಿ ಅಯ್ಯೋ ವಿಧಿಯೇ, ಈ ನಮ್ಮ ತಂದೆ ತಾಯಿಗಳು ಎಲ್ಲಿಯೂ ಕಾಣುತ್ತಿಲ್ಲವಲ್ಲ. ಹಾ ಬಂಧು ಮಿತ್ರರೇ, ನೀವಾದರೂ ನಮ್ಮ ತಂದೆ ತಾಯಿಯವರನ್ನು
ತಿಳಿಸಬಾರದೆ.
ಶ್ರೀಹರಿ, ಈಗ ನಮ್ಮನ್ನು ಕಾಪಾಡುವವರು ಯಾರೂ ಇಲ್ಲವಾಯಿತೆ.
ಪುರದ ನಿವಾಸಿಗಳೇ, ಬಂಧು ಮಿತ್ರರೇ, ನಮ್ಮ ತಂದೆ ತಾಯಿಗಳನ್ನು ಕಂಡಿದ್ದರೆ ತಿಳಿಸಿ. ನಿಮಗೂ ನಿಮ್ಮ ಮಕ್ಕಳಿಗೂ ಪುಣ್ಯ ಬರುವುದು. ಅಣ್ಣ, ಅಗೋ ಪುರದ ನಿವಾಸಿಗಳು ಹೇಳುವಂತೆ ಕಾಣುತ್ತಿಲ್ಲ. ಅದು ಮಂತ್ರಿವರ್ಯರು ಬರುತ್ತಿರುವರು.
ಅವರನ್ನೇ ಹೋಗಿ. ಮಂತ್ರಿವರ್ಯರೇ, ನಿಮಗೆ ವಂದಿಸುವೆವು.
ಮಂಗಳ ಮಂಗಳ.
ಮಂತ್ರಿಗಳೇ, ರೇ ಇದರ ತಂತ್ರವೇ ನೀನು.
ಮಕ್ಕಳಿರ, ಮಕ್ಕಳಿರ,
ಮಂತ್ರಿಗಳೇ, ಮಂತ್ರಿವರ್ಯರೇ, ಇದರ ತಂತ್ರವೇನಿದು? ಘನ ಸಾಕ್ಷಿಯಾಗಿ ಅಂತರಂಗವೇನು ತಿಳಿಯದು. ಮಂತ್ರಿಗಳೇ,
ಮಕ್ಕಳಿರ,
ಕಂದು ಪಿತನ ಸಾಕ್ಷಿಯಾಗಿ ಅಂತರಂಗವೇನು ತಿಳಿಯದು.
ಮಕ್ಕಳಿರ,
ಚರಣಕ್ಕೆರಗಿ ಬೇಡುವೆವು. ಮಂತ್ರಿಗಳೇ, ಚರಣಕ್ಕೆರಗಿ ಬೇಡುವೆವು.
ತಿಳಿಯದು. ಮಂತ್ರಿಗಳೇ,
ಎದುರನೆ
ಅಂತರಂಗವೇನು ತಿಳಿಯದು. ಮಂತ್ರಿಗಳೇ,
ಮಕ್ಕಳಿರ
ಮಂತ್ರಿವರ್ಯರೇ, ಇದರ ತಂತ್ರವೇನಿದು? ಮಂತ್ರಿ ಮಂತ್ರಿ ಮಂತ್ರಿ
ಮಂತ್ರಿಗಳೇ,
ಮಂತ್ರಿವರ್ಯರೇ,
ಮಕ್ಕಳಿರ
ನಮ್ಮ ಮೇಲೆ ಕೋಪವೇ?
ನಮ್ಮ ತಂದೆ ತಾಯಿಗಳು ಎಲ್ಲಿ ಹೋಗಿರುವರು ತಿಳಿಸುವರಾಗಿ.
ಮಕ್ಕಳಿರ ಮುಂದಾದರು
ಏಕೋಯ್ ಕೋಪ ಮಂತ್ರಿವರ್ಯ, ಏಕೋಯ್ ತಾಪ ಮಂತ್ರಿವರ್ಯ, ನಮ್ಮ ಮಂತ್ರಿವರ್ಯ.
ಮಕ್ಕಳಿರ
ಮಂತ್ರಿವರ್ಯ, ಕೋಪ ಮಂತ್ರಿವರ್ಯ, ಏಕೋಯ್ ತಾಪ ಮಂತ್ರಿವರ್ಯ, ನಮ್ಮ ಮಂತ್ರಿವರ್ಯ. ತಪ್ಪಲಿಯ ಮಕ್ಕಳೆಂದು ನಿಷ್ಕರುಣೆ, ತಪ್ಪಲಿಯ ಮಕ್ಕಳೆಂದು ನಿಷ್ಕರುಣೆ. ಈ ಕೋಪ ಈ ತಾಪ ವೇತಕೋ, ಏಕೋಯ್ ಕೋಪ ಮಂತ್ರಿವರ್ಯ, ಏಕೋಯ್ ತಾಪ ಮಂತ್ರಿವರ್ಯ, ನಮ್ಮ ಮಂತ್ರಿವರ್ಯ. ತಪ್ಪಲಿಯ ಮಕ್ಕಳೆಂದು ನಿಷ್ಕರುಣೆ, ತಪ್ಪಲಿಯ ಮಕ್ಕಳೆಂದು ನಿಷ್ಕರುಣೆ. ಈ ಕೋಪ ಈ ತಾಪ ವೇತಕೋ, ಏಕೋಯ್ ಕೋಪ ಮಂತ್ರಿವರ್ಯ, ಏಕೋಯ್ ತಾಪ ಮಂತ್ರಿವರ್ಯ, ನಮ್ಮ ಮಂತ್ರಿವರ್ಯ, ನಮ್ಮ ಮಂತ್ರಿವರ್ಯ.
ನಮ್ಮ ತಂದೆ ತಾಯಿಗಳು ಎಲ್ಲಿ ಹೋಗಿರು?
ತಂದೆ ತಾಯಿಗಳು ಎಲ್ಲಿ ಹೋಗಿರುವರು ತಿಳಿಸುವರಾಗಿ.
ಮಕ್ಕಳಿರ
ನಿಮಗೂ ನಿಮ್ಮ ಮಕ್ಕಳಿಗೂ ಪುಣ್ಯ ಬರುವುದು.
ಮಕ್ಕಳಿರ ಅಯ್ಯೋ, ಈ ಮಕ್ಕಳು ಕೇಳುವ ಪ್ರಶ್ನೆಗೆ ಏನೆಂದು ಉತ್ತರ ಕೊಡಲಿ? ನಿಜವನ್ನು ಹೇಳಿದರೆ ಮಕ್ಕಳು ಉಳಿಯುವಂತಿಲ್ಲ. ಮಕ್ಕಳಿರ
ಮಂತ್ರಿವರೇ,
ಮಂತ್ರಿಗಳೇ,
ಕೈಯಾಗೆ ಹಿಡ್ಕೊ ಹೋಗ್ರಿ, ಆಮೇಲೆ ಕೊಡಿ ಹೋಗಿ. ಬಿಡು ಬಿಡು ಹೋಗಿ. ಮಕ್ಕಳಿರ,
ಮಂತ್ರಿಗಳೇ.
ಮಕ್ಕಳಿರ, ನಿಮ್ಮ ತಂದೆ ತಾಯಿಗಳು ಹೊರರಾಜ್ಯಕ್ಕೆ ಹೋಗಿರುವರು, ಬಹಳ ಜಾಗ್ರತೆಯಿಂದ ಬರುವರು. ಮಕ್ಕಳಿರ, ಬನ್ನಿ, ಈ ಹಣ್ಣುಗಳನ್ನು ತಿನ್ನಿರಿ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಮ್ಮನ್ನು ಬೆಂಬಲಿಸಿ ಎಂದು ಕೇಳಿಕೊಳ್ಳುತ್ತಾ ಮತ್ತೆ ಮುಂದಿನ ಸರಣಿ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.